ಸ್ನೇಹಿತರೆ ಇಂಗ್ಲೀಷ್ನಲ್ಲಿ ಸಾಮಾನ್ಯವಾಗಿ ಕೆಲವು ಪದಗಳನ್ನು ನೀವು ನೋಡಿದಾಗ ಅದು ಯಾಕೋ ಡಿಫ್ರೆಂಟ್ ಆಗಿದೆ ಇದನ್ನು ಓದಕ್ಕೆ ನನಗೆ ಬರ್ತಾ ಇದು ಹೆಂಗೆ ಓದೋದು ಫೋನಿಕ್ಸ್ ಹಾಕೋದಾಯಿತು ಬ್ಲೆಂಡಿಂಗ್ ಹಾಕಿದ್ರು ಅಥವಾ ನೀನೇ ಹಾಕಿದ್ರು ಅದು ಅಷ್ಟು ಓದೋದಕ್ಕೆ ನಿಮಗೆ ಅಷ್ಟು ಈಸಿಯಾಗಿ ಸಿಗ್ತಾ ಇರಲ್ಲ ಯಾಕೆ ಅಂತ ಹೇಳಿದ್ರೆ ಅದನ್ನು ಓದೋ ವಿಧಾನ ಬೇರೆ ಇರುತ್ತೆ ಓಕೆ ಸೊ ಇಂಗ್ಲೀಷಲ್ಲಿ ತುಂಬ ಪದಗಳು ಅದೇ ಥರ ನಾವು ನಾರ್ಮಲಿ ನಾವು ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಯೂಸ್ ಮಾಡ್ತೀವಲ್ಲ ಅದು ಮ್ಯಾಚ್ ಆಗೋದೇ ಇಲ್ಲ ಆ ತರ ಪದಗಳನ್ನು ನಾವು ಓದಲಿಕ್ಕೆ ನಮಗೆ ಬೇರೆ ವಿಧಾನ ಇದೆ ತುಂಬ ಕಷ್ಟ ಇರುತ್ತೆ ಆ ಥರ ಪದಗಳು ಫಾರ್ ಎಕ್ಸಾಂಪಲ್ ಇಲ್ಲೇ ನೋಡಿ ಓಕೆ ಸೊ ಆ ಥರದ ಪದಗಳನ್ನು ನಾವು ಹೇಗೆ ಓದೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಚಾನಲ್ಗೆ ಹಸಿರ ದಯವಿಟ್ಟು ಚಾನಲ್ನ ಸಸ್ಕ್ರೈಬ್ ಮಾಡ್ ಮಾಡಿ ಹಾಗೆ ಪಕ್ಕದಲ್ಲಿ ಬೆಲ್ಲ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳಿಗೆ ನಿಮಗೆ ನೋಟಿಕೇಶ ಬರುತ್ತೆ ಜಸ್ಟ್ ಕ್ಲಿಕ್ ಮಾಡಿ ಆಮ್ ರೆಡಿ ಟು ಇಂಗ್ಲೀಷ್ ಸ್ನೇಹಿತರೆ ಈಡಿಯೂನ ದಯವಿಟ್ಟು ತನಕ ನೋಡಿ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಈ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ ಅಂಡ್ ನಿಮಗೆ ಕಾಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಓಕೆ ಈಗ ನೋಡಿ ಸ್ನೇಹಿತರೆ ಇಲ್ಲಿ ನಾನು ಹೇಳಿದ್ನಲ್ಲ ತುಂಬಾ ಪದಗಳು ಇಂಗ್ಲೀಷ್ ಅಲ್ಲಿ ಕಷ್ಟ ಇರುತ್ತೆ ಕನ್ನಡದಲ್ಲಿ ಒಂದು ಥರ ಇರೋದಿಲ್ಲ ಆದರೆ ಇಂಗ್ಲೀಷನ್ನು ಅಲ್ಪ ಸ್ವಲ್ಪ ಗೊತ್ತಿದ್ರೂ ಎಷ್ಟೋ ಪದಗಳು ನಮಗೆ ಪ್ರೊನೌನ್ಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅದರಲ್ಲಿ ಈ ಥರದ ಪದಗಳು ಸಹ ಒಂದು ಈಗ ಉದಾಹರಣೆಗೆ ನೋಡಿ ಥಾಟ್ ಬ್ರಾಟ್ ಬಾಟ್ ಸಾಟ್ ಇವೆಲ್ಲ ಇದ್ದಾವೆ ಇದಕ್ಕೆ ನಾವು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ ಈ ಥರ ಕ್ಯಾಟಗರಿ ಮಾಡಬೇಕು ಅಂದರೆ ಲೈಕ್ ಬ್ಲೆಂಡಿಂಗ್ ಏನೇ ಲೈಕ್ ಯುನೋ ಲೈಕ್ಸ್ ಬ್ಲೆಂಡಿಂಗ್ ಆಫ್ ವರ್ಬಡ್ಸ್ ವರ್ಬಲ್ಸ್ ಬರೀ ಸ್ವರಾಕ್ಷರಗಳ ಬ್ಲೆಂಡ್ ಅಂದರೆ ಲೈಕ್ ಡಯಗ್ರಾಫ್ ಅಂತಲೇ ಹೇಳ್ಬೋದು ಬ್ಲೆಂಡ್ ಅಂತಲೂ ಹೇಳ್ಬೋದು ಸೊ ಇಲ್ಲಿ ನೋಡಿ ಇಲ್ಲಿ ಓ ಯು ಜಿ ಎಚ್ ಇದೆ ಓ ಯು ಜಿ ಎಚ್ ಇದು ಡಯಾಗ್ರಾಫ್ ಅಲ್ಲ ಬಟ್ ಸ್ಟಿಲ್ ಅದನ್ನು ಫೋನೋಗ್ರಾಮ್ ಅಂತ ಹೇಳ್ತೀವಿ ಓ ಯು ಜಿ ಎಚ್ ಅಂತ ಬಂದಾಗ ಇಲ್ಲಿ ಜಿ ಎಚ್ ಸೈಲೆಂಟ್ ಆಗೇನೋ ಇರುತ್ತೆ ಆದರೆ ಅದು ಬೇರೆ ಸೌಂಡು ಮಾಡುತ್ತೆ ಅದು ಯಾವುದು ಅಂತ ನೋಡಬೇಕು ಈಗ ನೋಡಿ ಇದು ವರ್ಡ್ ನೋಡಿ ಇದೇನಿದು ಥಾಟ್ ಥಾಟ್ ಓಕೆ ಸೊ ಇಲ್ಲಿ ಥಾಟ್ ಅಂತಿದೆ ಆ ಸೌಂಡ್ ಹಾಕಬೇಕು ಒಂದು ಲೈನ್ ಹಾಕ್ಕೊಳ್ಳಿ ಅವಾಗ ಏನಾಗುತ್ತೆ ಅದು ಆ ಸೌಂಡ್ ಆಗುತ್ತೆ ಓಕೆ ಇದನ್ನು ನಾವು ಥಾಟ್ ಅಂತ ಹೇಳ್ತೀವಿ ಥಾಟ್ ಥಿಂಕ್ ಥಾಟ್ ಇದೇನಿದು ಬ್ರಾಟ್ ಬ್ರಾಟ್ ಇದು ಬಾಟ್ ಇಲ್ಲಿ ಆರ್ ಇದೆ ಇಲ್ಲಿ ಆರ್ ಇಲ್ಲ ಅಷ್ಟೇ ಬಾಟ್ ಇದು ಸಾಫ್ಟ್ ಇದು ಫಾಟ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈಸ್ ಇಂಗ್ಲಿಷ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ನ ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದ್ದಾನೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಹೇಳಿ ಬಗ್ಗೆ ಮಾತ್ರ ಗೊತ್ತು ಅಥವಾ ಎ ಸಿಗ್ತೀವಿ ಅಂತ ಹೇಳಿ ಸೊ ಎ ಸಿ ಅಂತ ಅಂತೇಳಿ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಈ ಕೋರ್ಸ್ ಅನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಈ ಕೋರ್ಸ್ಗೆ ಜಾಯ್ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ಅಂಡ್ ರೈಟಿಂಗ್ ಕರ್ಸ್ನ ಜಾಯ್ನ್ ಆಸಕ್ತಿ ಇರೋರು ಈ ಕೂಡ ನೀವು ಫೋನ್ ತೆಗೆದುಕೊಳ್ಳುವಾಗ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಇಲ್ಲೆಲ್ಲ ನೋಡಿ ನಿಮಗೆ ಯು ಜಿ ಎಚ್ ಟಿ ಇದೆ ಇದೆ ಎಲ್ಲದರಲ್ಲೂ ಜಿ ಎಚ್ ಯು ಜಿ ಎಚ್ ಅಲ್ವಾ ಜಿ ಎಚ್ ಇದೆ ಬಟ್ ಒ ಯು ಜಿ ಎಚ್ ನಾವು ಯಾವ ಪ್ರೊನೌನ್ಸ್ ಮಾಡಬೇಕು ಜಿ ಎಚ್ ಸೈಲೆಂಟ್ ಆಗಿರಲೇಬೇಕು ಉಳಿಯೋದು ಯಾವುದು ಓ ಯು ಓ ಯುನ ನಾವು ಇಲ್ಲೇನು ಹೇಳ್ತೀವಿ ಆ ಸೊ ಓ ಯು ಜಿ ಎಚ್ ನ ಓಕೆ ಓ ಯು ಜಿ ಎಚ್ ಜಿ ಎಚ್ ಸೌಂಡೇ ಕೇಳೋದಿಲ್ಲ ಬಟ್ ಓ ನೇ ನಾವು ಏನು ಹೇಳಬೇಕು ಆ ಅಂತ ಹೇಳಬೇಕು ಅಂದರೆ ಯು ಸೈಲೆಂಟ್ ಮಾಡಬೇಕು ಅಲ್ಲಿ ಏನಾಯ್ತು ಯು ಜಿ ಎಚ್ ಯು ಜಿ ಎಚ್ ಸೈಲೆಂಟ್ ಆಗಿರುತ್ತೆ ಬರೀ ನಾವು ಓ ಮಾತ್ರ ಪ್ರೊನೌನ್ಸ್ ಮಾಡೋದು ಥಾಟ್ ರೈಟ್ ಓ ಅಂದರೆ ಯಾವುದು ಇಟ್ಸ್ ಅ ಶಾರ್ಟ್ ವವೆಲ್ ಶಾರ್ಟ್ ವಾವೆಲ್ ಆ ಓ ಲಾಂಗ್ ಓವೆಲ್ ಆ ಅನ್ನೋದು ಶಾರ್ಟ್ ಓವೆಲ್ ಸೊ ಇಲ್ಲಿ ಒಂದು ಲೆಕ್ಕದಲ್ಲಿ ನಾವು ಏನು ಮಾಡ್ತಾ ಇದೀವಿ ಯು ಜಿ ಎಚ್ ಸೈಲೆಂಟ್ ಮಾಡಿ ಬರೀ ನಾವು ಓನ ಮಾತ್ರ ಪ್ರೊನೌನ್ಸ್ ಮಾಡ್ತಾ ಇದೀವಿ ಓನ ನಾವು ಓ ಅಂತ ಪ್ರೊನೌನ್ಸ್ ಮಾಡ್ತಾ ಇಲ್ಲ ಆ ಅಂತ ಪ್ರೊನೌನ್ಸ್ ಮಾಡ್ತಾ ಇದೀವಿ ಥಾ ಆಟ್ ಥಾಟ್ ಇದನ್ನ ನೋಟ್ಕೊಳ್ಳಿ ಥಾ ಆಟ್ ಥಾಟ್ ಬ್ರಾ ಆಟ್ ಬ್ರಾಟ್ ಬಾ ಆಟ್ ಬಾಟ್ ಆಟ್ ಸಾಟ್ ಪಾಟ್ ಫಾಟ್ ಓಕೆ ಯಾ ಈಗ ಇಲ್ಲಿ ಅಂತ ಎಲ್ಲ ಪದಗಳು ನೀವು ಹೇಳಬೇಕಾದ್ರೆ ನೋಡಿ ಅ ಆ ಅಂತ ಸೌಂಡ್ ಬರುತ್ತೆ ಆದರೆ ಅದೇ ಥರ ಸೌಂಡ್ ಎಲ್ಲ ಕಡೆ ಬರುತ್ತಾ ಇಲ್ಲ ಓ ಯು ಜಿ ಎಚ್ ಇದರಲ್ಲಿ ಓ ಯು ಜಿ ಎಚ್ ನೋಡಿ ಓ ಯು ಜಿ ಎಚ್ ಓ ಯು ಜಿ ಎಚ್ ಓ ಯು ಜಿ ಎಚ್ ಓ ಯು ಜಿ ಎಚ್ ಸೊ ಇಲ್ಲಿ ನಾವು ಥ ಅಂತ ಹೇಳ್ತೀವ ಇಲ್ಲ ಇಲ್ಲಿ ಟಿ ಇಲ್ಲ ಹಾಗಾಗಿ ನಾವು ಥ ಅಂತ ಹೇಳೋಕ್ಕಾಗುತ್ತೆ ಇಲ್ಲ ಇಲ್ಲಿ ನಾವು ಏನು ಹೇಳಬೇಕು ಅದನ್ನು ದೌ ಅಂತ ಹೇಳಬೇಕು ಏನು ಹೇಳಬೇಕು ದೌ ಇಲ್ಲಿ ದೌ ಅಂತ ಹೇಳಬೇಕು ಅದೇ ದೋ ಒಂದೆರಡು ಮೂರು ಕಡೆ ಬರುತ್ತೆ ನೋಡಿ ಆಲ್ ದೌ ಓಲ್ ದೌ ಇವೆನ್ ದೌ ಸೊ ದೊ ಅಂತ ಹೇಳಬೇಕು ಅಂದರೆ ಈ ಓ ಯು ಜಿ ಎಚ್ ಸೌಂಡ್ ಏನು ಇಲ್ಲಿ ಓ ಅಂತ ಬರುತ್ತೆ ಓ ದೌಲ್ ದೌ ಇವನ್ ಓಕೆ ನೆಕ್ಸ್ಟ್ ಇಲ್ಲೂ ಸಹ ಡೋ ಓ ಅಂತ ಸೌಂಡ್ ಬರುತ್ತೆ ಡೌ ಡೌ ಓಕೆ ಯಾ ಬಹಳ ವಿಚಿತ್ರವಾದ ಒಂದು ಕಾಂಬಿನೇಷನ್ ಇದು ಓ ಯು ಜಿ ಎಚ್ ಬಂದಾಗ ಇದರಲ್ಲಿ ನಿಮಗೆ ಇವಿಷ್ಟೇ ಪದಗಳು ಬರೋದು ಇನ್ನೊಂದೆರಡು ಜಾಸ್ತಿ ಬರ್ಬೋದೇನೋ ಬಟ್ ಕಾಮನಾಗಿ ಯೂಸ್ ಮಾಡೋದು ಇವೇ ಪದಗಳು ಓಕೆ ಸೊ ಇಲ್ಲಿ ನೋಡಿ ಆಮೇಲೆ ಓ ಆಯ್ತಲ್ವಾ ಓ ಕಾರ್ ಆಯ್ತಲ್ವಾ ಇಲ್ಲಿ ನೋಡಿ ಓ ಯು ಜಿ ಎಚ್ ಆಗೇನ್ ಇಲ್ಲಿ ಓ ಯು ಜಿ ಎಚ್ ಇದೆ ಇಲ್ಲಿ ಓ ಯು ಜಿ ಎಚ್ ಇದೆ ಓ ಯು ಜಿ ಎಚ್ ಬಟ್ ಇಲ್ಲಿ ಸೌಂಡ್ ಏನಾಗುತ್ತೆ ನೋಡಿ ಫಸ್ಟ್ ಸೌಂಡ್ ಬಂದಿದೆ ಅಂದ್ರೆ ಎಫ್ ಸೌಂಡ್ ಬಂದಿದೆ ಓಕೆ ಸೊ ಇದೇನಾಗುತ್ತೆ ರಫ್ ಇಲ್ಲಿ ನಾವು ಇಲ್ಲಿ ಓ ಅಲ್ವಾ ಅದನ್ನ ಇಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ ರೋ ಅಂತ ಆಗೋದಿಲ್ಲ ಇಟ್ಸ್ ರಫ್ ಆರ್ ಒ ಯು ಜಿ ಎಚ್ ಬಂದಾಗ ರಫ್ ಟಿ ಎಚ್ ಓ ಯು ಜಿ ಎಚ್ ಬಂದಾಗ ದ ಓಕೆ ಅದೇ ಟಿ ಒ ಯು ಜಿ ಎಚ್ ಟಫ್ ಅದು ಟೋ ಆಗೋದಿಲ್ಲ ಟಫ್ ಇ ಎನ್ ಓ ಯು ಜಿ ಎಚ್ ಇ ನಫ್ ಎಸ್ ಎಲ್ ಓ ಯು ಜಿ ಎಚ್ ಓಕೆ ಎಸ್ ಎಲ್ ಓ ಯು ಜಿ ಎಚ್ ಏನಾಗುತ್ತೆ ಸ್ಲೋ ಸಾರಿ ಕಟ್ ಇಟ್ ಸಿಕ್ಸ್ ಮಿನಿಟಲ್ಲಿ ಎಸ್ ಎಲ್ ಓ ಯು ಜಿ ಎಚ್ ಏನಾಗುತ್ತೆ ಸ್ಲಫ್ ಸ್ಲಫ್ ಟಿ ಆರ್ ಒ ಯು ಜಿ ಎಚ್ ಏನಾಗುತ್ತೆ ಟ್ರಾಫ್ ಇದು ಮಾತ್ರ ಸ್ವಲ್ಪ ಆಫ್ ಅಂತ ಹೇಳಬೇಕು ಓಕೆ ಆಫ್ ಓಕೆ ಸೊ ಈ ಆಫ್ ಅಂತ ಬರೋದ್ರಲ್ಲಿ ಇನ್ನೊಂದು ಪದ ಇದೆ ಓಕೆ ಸೊ ಇದರಲ್ಲಿ ಇನ್ನೊಂದು ಪದ ಯಾವುದು ಅಂತ ಹೇಳಿದ್ರೆ ಸಿ ಓ ಯು ಜಿ ಎಚ್ ಸಿ ಯು ಜಿ ಎಚ್ ಅದನ್ನು ನಾನಿಲ್ಲಿ ಬರ್ದಿಲ್ಲ ಸೊ ಇದನ್ನು ನಾವು ಹೇಗೆ ಹೇಳ್ತೀವಿ ಅಂದರೆ ಖಾಫ್ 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 ನೀವು ಮಹಾಪ್ರಾಣ ಖಾ ಹಾಕ್ಬೋದು ಖಾಫ್ ಲೈಕ್ ಖಾಫ್ ಇದು ಸರಿಯಾದ ಓಕೆ ಇದು ಕಫ್ ಅಂತ ಹೇಳಲ್ಲ ಖಾಫ್ ಮಹಾಪ್ರಾಣ ಓಕೆ ಖಾಫ್ ರೈಟ್ ಬಟ್ ಇಲ್ಲಿ ನೋಡಿ ಅದೇ ಯು ಜಿ ಎಚ್ ಇಲ್ಲೂ ಇದೆ ಇಲ್ಲೂ ಇದೆ ಬಟ್ ಇಲ್ಲಿ ಏನ್ ಹೇಳ್ತೀವಿ ಇಲ್ಲಿ ಫಾ ಬರೋದಿಲ್ಲ ಬಾವ್ ಬಾವ್ ಇದು ಪ್ಲಾವ್ ಪ್ಲಾವ್ ಓಕೆ ನೆಕ್ಸ್ಟ್ ಇನ್ನೊಂದು ಇದು ವಿಚಿತ್ರವಾಗಿದೆ ಇಲ್ಲಿ ನೋಡಿ ಒ ಯು ಜಿ ಎಚ್ ಇದೆ ಟಿ ಎಚ್ ಜಿ ಎಚ್ ಇಲ್ಲಿ ಇದನ್ನ ನಾವು ಥ್ರೂ ಅಂತ ಹೇಳಬೇಕು ಇಲ್ಲಿ ಬರೀ ನೀವು ಬರೀ ಜಿ ಎಚ್ ಇಲ್ಲಿದೆ ಜಿ ಎಚ್ ನಾವು ಏನು ಮಾಡಿದೀವಿ ಇಲ್ಲಿ ಇಲ್ಲಿ ರಫ್ ಅಂತ ಹೇಳಿದೀವಿ ಹಾಗಾದ್ರೆ ಅದನ್ನ ಥ್ರಫ್ ಅಂತ ಹೇಳಕ್ ನೋ ಅಲ್ಲಿ ಏನು ಹೇಳಬೇಕು ಥ್ರೂ ಥ್ರೂ ಮೂಲಕ ಓಕೆ ಕೊನೆಗೆ ಇನ್ನೊಂದು ವಿಚಿತ್ರವಾಗಿದೆ ಇದು ಟಿ ಎಚ್ ಓ ಟಿ ಎಚ್ ಓ ಆಕ್ಚುಲಿ ಥಾ ಅಲ್ವಾ ಟಿ ಎಚ್ ಓ ಥಾ ಆರ್ ಓ ಯು ಜಿ ಎಚ್ ಇಲ್ಲಿ ರಫ್ ಥಾ ರಫ್ ಆಗುತ್ತಾ ಥ ರಫ್ ಆಗುತ್ತಾ ಇಲ್ಲ ಥಾ ರಫ್ ಆಗೋದಿಲ್ಲ ಇಟ್ ಈಸ್ ಥರ ಏನು ಹೇಳಬೇಕು ಥ ರ ಥರ ಓಕೆ ಸೊ ಓ ಯು ಜಿ ಎಚ್ ಏನಿದೆ ಇಟ್ಸ್ ವೆರಿ ಡಿಫಿಕಲ್ಟ್ ಅಂದರೆ ನೀವು ಗ್ರೂಪ್ಸ್ ಮಾಡ್ಕೊಳ್ಳಿ ಇದೊಂದು ಗ್ರೂಪ್ ಆ ಅಂತ ಬರೋದೊಂದು ಗ್ರೂಪ್ ಓ ಅಂತ ಬರೋದೊಂದು ಗ್ರೂಪ್ ಓಕೆ ಅಫ್ ಅಂತ ಬರೋದೊಂದು ಗ್ರೂಪ್ ಆಫ್ ಅಫ್ ಅಂತ ಇದನ್ನು ಮಾಡ್ಕೊಳ್ಳಿ ಸಿ ಓ ಯು ಜಿ ಎಚ್ ನಾನೊಂದು ಬಿಟ್ಟಿದ್ದೀನಿ ಅದನ್ನು ಆ್ಯಡ್ ಮಾಡ್ಕೊಳ್ಳಿ ಆಮೇಲೆ ಆ ಅಂತ ಬರೋದು ಯಾವುದು ಇವೆರಡೇ ಪದ ಆವ್ ಅಂತ ಬರೋದು ಜಾಸ್ತಿ ಯಾವುದು ಬರೋದಿಲ್ಲ ನೆಕ್ಸ್ಟ್ ಥ್ರೂ ಥ್ರೂ ಅಂತ ಬರೋದು ಯಾವುದು ಒಂದೇ ಪದ ಥರ ಅಂತ ಬರೋದು ಒಂದೇ ಪದ ಓಕೆ ಮಾಡಿಕೊಂಡು ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಬಂದ್ಬಿಡುತ್ತೆ ಆಮೇಲೆ ನೋಡಿದಂಗೆ ಹೆಂಗೆ ಹೇಳೋದು ಅನ್ನೋದನ್ನ ಟ್ರೈ ಮಾಡಿ ಓಕೆ ಈಗ ಇದನ್ನ ಏನ್ ಮಾಡೋಣ ಇಂಗ್ಲೀಷಲ್ಲಿ ತೋರಿಸ್ತೀನಿ ನೀವು ಅದನ್ನು ಕನ್ನಡದಲ್ಲಿ ಐ ಮೀನ್ ಕನ್ನಡ ಇರೋದಿಲ್ಲ ಇಂಗ್ಲೀಷಲ್ಲಿ ಬರೀ ಇಂಗ್ಲೀಷಲ್ಲಿ ತೋರಿಸ್ತೀನಿ ಅದನ್ನು ಹಾಗೆ ಪ್ರೊನೌನ್ಸ್ ಮಾಡಕ್ಕಾಗುತ್ತಾ ನೋಡಿ ಓಕೆ ಈಗ ಇದನ್ನು ಹೇಗೆ ಹೇಳ್ಬೋದು थॉ yes. Thought. Thought, थल बर्वी ब्रॉट ओके ब्रॉम साइ आगता नो इट दूस दूसरी even though ಇದು ಸೇಮ್ ಓ ಸೌಂಡ್ ಓ ಡೋ ಓಕೆ ನೆಕ್ಸ್ಟ್ ಇದು ಅಫ್ ಅಂತ ಸೌಂಡ್ ಬರುತ್ತೆ ಇದೇನಾಗುತ್ತೆ ರಫ್ ಇದು ಟಫ್ ಇದು ಇನಫ್ ಇದು ಸ್ಲಫ್ ಇದು ಟ್ರಾಫ್ ಸೊ ಇಲ್ಲಿ ಮಾತ್ರ ನಾವು ಆ ಅಂತ ಹೇಳಬೇಕು ಟ್ರಫ್ ಅಲ ಟ್ರಾಫ್ ಓಕೆ ಇದು ಬಾವ್ ಇಲ್ಲಿ ಆವ್ ಇದೆ ಇದು ಪ್ಲ ಆವ್ ಪ್ಲಾವ್ ಓ ಯು ಜಿ ಎಚ್ನ ನಾವು ಏನು ಸೌಂಡು ಕ್ಯಾಟಗರೈಸ್ ಮಾಡಿದೆ ಅದೆಲ್ಲ ನಾನು ಇಲ್ಲಿ ಬರ್ತೀನಿ ಆ ಓ ಅಫ್ ಆ ಉ ಇಷ್ಟೆಲ್ಲ ಸೌಂಡು ಓ ಯು ಜಿ ಎಚ್ ಮಾಡುತ್ತೆ ರೈಟ್ ಇದನ್ನು ಇದು ಹೇಗೆ ಹೇಳ್ಬೋದು ಥ್ರೂ ಇದು ಥ ಇಟ್ಸ್ ಕ್ವಾಯ್ಟ್ ಇಂಟ್ರೆಸ್ಟಿಂಗ್ ಹಾಗೆ ಡಿಫಿಕಲ್ಟ್ ಹೌದು ಈ ವರ್ಡ್ಸ್ನೆಲ್ಲ ನೀವು ಬರ್ಕೊಂಡು ಹೇಳಿ ಪ್ರಾಕ್ಟೀಸ್ ಮಾಡಿ ಪದೇ ಪದೇ ಬರೆದು ಪದೇ ಪದೇ ಅದು ಯೂಸ್ ಆಗ್ತಾ ಇರಬೇಕು ನೀವು ಯಾವುದಾದ್ರೂ ಒಂದು ಕಥೆ ಅಥವಾ ಯಾವುದಾದ್ರು ಒಂದು ನ್ಯೂಸ್ ಪೇಪರ್ ಏನಾದರೂ ಓದ್ಬೇಕಾದ್ರೆ ಈ ಪದ ಹ್ಯಾವ್ ಟು ಐಡೆಂಟಿಫೈ ಮಾಡಬೇಕಾದ್ರೆ ಹಾಂ ಇದು ಸೌಂಡ್ ಇದು ಅಂತ ಆವಾಗ ಮಾತ್ರ ಅದು ನೆನಪಲ್ಲಿರುತ್ತೆ ಬರೆಯೋದು ಆ್ಯಂಡ್ ರೆಗ್ಯುಲರ್ ಪ್ರಾಕ್ಟಿಸಿದ ನಿಮಗೆ ಈ ವರ್ಡ್ಸ್ ನೆನಪಲ್ಲಿರುತ್ತೆ ಓಕೆ ಈ ಥರದ್ದು ಬಹಳ ಪದಗಳಿದಾವೆ ಇಂಗ್ಲೀಷಲ್ಲಿ ಆ್ಯಂಡ್ ಇದು ನಿಮಗೆ ಫೋನೋಗ್ರಾಮ್ ಅಂತ ಲೈಕ್ ಓ ಯು ಜಿ ಎಚ್ ಹಾಂ ಓ ಯು ಜಿ ಎಚ್ ಬಂದಿದೆ ಇಲ್ಲಿ ಹಿಂಗಿದೆ ಬಟ್ ಕೆಲವುದು ಕೆಲವು ಪದಗಳು ಏನು ಕ್ಲೂವೇ ಇರೋದಿಲ್ಲ ಓಕೆ ಸೊ ಆ ಥರದ ವರ್ಡ್ಸು ಇಂಗ್ಲೀಷಲ್ಲಿ ದ ಮೋಸ್ಟ್ ಡಿಫಿಕಲ್ಟ್ ವರ್ಡ್ಸ್ ದೆರ್ ಆರ್ ಯು ನೋ ಮೆನಿ ವರ್ಡ್ಸ್ ತುಂಬ ವರ್ಡ್ಸ್ ಇದೆ ಅದು ಎಷ್ಟೇ ಇಂಗ್ಲೀಷ್ ಗೊತ್ತಿದ್ರು ಇಂಗ್ಲೀಷ್ ಮೀಡಿಯಮ್ ಹುಡುಗರು ಸ್ಟೂಡೆಂಟ್ಸ್ಗಾದ್ರೂ ಅದು ಓದಲಿಕ್ಕೆ ಕಷ್ಟ ಆಗುತ್ತೆ ಐ ಮೀನ್ ಪ್ರೊನೌನ್ಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅದನ್ನು ಸಹ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಓಕೆ ಓಕೆ ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ನ್ನು ಕೊಟ್ಬಿಡಿ ಈ ವಿಡಿಯೋನ ಶೇರ್ ಮಾಡಿ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮ್ಗೆ ಏನೋ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಓಕೆ ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ದಿಸ್ ವೀಡಿಯೋ ಆ್ಯಂಡ್ ಕೀಪ್ ವಾಚಿಂಗ್ ಮೈ ವೀಡಿಯೋಸ್ ಅಂಟಿಲ್ ಮೈ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ಸ್ ಅಂದರೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗುವವರೆಗೆ ನಾನು ವೀಡಿಯೋಗಳನ್ನು ನೋಡ್ತಾ ಇರಿ ಬಾಯ್ ಚೆಕ್ ಯಾ